Chikkaballapur Kolar Lok Sabha ಕ್ಷೇತ್ರಗಳ ಚುನಾವಣಾ ಫಲಿತಾಂಶದ ನೇರ ಪ್ರಸಾರ ಮತ ಎಣಿಕೆ ಕೇಂದ್ರದಿಂದ ಕ್ಷಣ ಕ್ಷಣದ ಮಾಹಿತಿ ನೀಡಿದೆ ENEWS TV ತಂಡ. ಎರಡು ಲೋಕಸಭಾ ಕ್ಷೇತ್ರಗಳ ವಿಶ್ಲೇಷಣೆ ನೇರ ಪ್ರಸಾರ, ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳ ಫಲಿತಾಂಶವೂ ಲಭ್ಯ. ವಿಶ್ವಾಸಾರ್ಹತೆ ಮತ್ತು ನೈಜ ಸುದ್ದಿಗಳಿಗೆ ಹೆಸರಾದ ನಂಬರ್ 1 ಪ್ರಾದೇಶಿಕ ವಾಹಿನಿ ENEWS TV. ವೀಕ್ಷಿಸಿ ಚಿಕ್ಕಬಳ್ಳಾಪುರ ಕೋಲಾರ ಮತ ಎಣಿಕೆ ಕೇಂದ್ರದಿಂದ ನೇರ ಪ್ರಸಾರ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಮಾಜಿ ಸಚಿವರಾದ ನಂತರವೂ ರಾಜ್ಯ ಸರ್ಕಾರದ ಲಾಂಛನವಿರುವ ಲೆಟರ್ ಹೆಡ್ನಲ್ಲಿ ಪತ್ರ ವ್ಯವಹಾರ ಮಾಡುವ ಮೂಲಕ ಸರ್ಕಾರದ ನಿಯಮಾವಳಿ ಮತ್ತು ಕಾನೂನನ್ನು ಗಾಳಿಗೆ ತೂರಿದ್ದು, ಅಧಿಕಾರಿಗಳ ಮೇಲೆ ಒತ್ತಡ ಹೇರಲು ತಂತ್ರ ರೂಪಿಸಿದ್ದು, ಇದು ಸರ್ಕಾರದ ಎಂಬ್ಲಮ್ ಆಕ್ಟ್ 1950 ಅಂಡ್ 205ರ ಪ್ರಕಾರ ಅಪರಾಧವಾಗಿದೆ. ಮಾಜಿ ಸಚಿವರಾದ ನಂತರ ಸಾಧಾರಣ ಪತ್ರದಲ್ಲಿ ಪತ್ರ ಬರೆಯುವುದು ಬಿಟ್ಟು ಸರ್ಕಾರದ ಚಿಹ್ನೆ ಇರುವ ಚಿತ್ರದಲ್ಲಿ ಪತ್ರ ಬರೆಯುವ ಮೂಲಕ ಸ್ಪಷ್ಟವಾಗಿ ಕಾನೂನು ಉಲ್ಲಂಘಿಸಿದ್ದು, ಇವರ ಮೇಲೆ ಎಫ್ಐಆರ್ ದಾಖಲಿಸುವಂತೆ ಕಂದಾಯ ಇಲಾಖೆ ಬೆಂಗಳೂರು ವಿಭಾಗದ ಪ್ರಾದೇಶಿಕ ಆಯುಕ್ತರು ಏಪ್ರಿಲ್ 20ರಂದು ಮುಖ್ಯ ಚುನಾವಣಾ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗೆ ಪತ್ರ ಬರೆದಿದ್ದರು. ಈ ಹಿನ್ನೆಲೆಯಲ್ಲಿ ಚುನಾವಣಾ ಆಯೋಗದ ಸೂಚನೆ ಮೇರೆಗೆ ಚಿಕ್ಕಬಳ್ಳಾಪುರ ನಗರ ಪೊಲೀಸ್ ಠಾಣೆಯಲ್ಲಿ ಸೋಮವಾರ ಎಫ್ಐಆರ್ ದಾಖಲಾಗಿದೆ. ENEWS TV bureau, Chikkaballapur.